ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಮ್ಮನೇಲಿ ಯಾವ ರೀತಿಯೆಲ್ಲ ಆಚರಣೆ ಮಾಡಿದ್ವಿ ಅಂತೇಳಿ ನಾನು ಇವತ್ತು ಈ ವಿಡಿಯೋ ಮೂಲಕ ತೋರಿಸ್ತೀನಿ ನಿಮಗೆ. ಈ ವಿಡಿಯೋ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ಬೋದು, ಸೊ ಬ್ಯುಸಿ ಇದ್ದೆ ಸ್ವಲ್ಪ, ಸೊ ಹಾಗಾಗಿ ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋ ಸಪೋರ್ಟ್ ಮಾಡ್ತಾ ಇರಿ. ಮೊದಲಿಗೆ ನಾವಿಲ್ಲಿ ಕೊಟ್ಟಿಗೆಯನ್ನು ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಇಲ್ಲಿ ಮಂಗಳೂರಲ್ಲಿ ಗುಂಡ ಅಂತಲೂ ಇದಕ್ಕೆ ಹೇಳ್ತಾರೆ. ಹಲಸಿನ ಎಲೆಯಲ್ಲಿ ಮಾಡುವಂಥದ್ದು. ಅದನ್ನು ನಾವು ಲಾಕ್ ಮಾಡಿ ನಾಲ್ಕು ಎಲೆಯನ್ನು ಹೀಗೆ ಉಲ್ಟಾ ಮಡಚಿ ಅದನ್ನು ಲಾಕ್ ಮಾಡಿ ಕಡ್ಡಿ ಸಹಾಯದಿಂದ ಅದರಲ್ಲಿ ಮಾಡುವಂಥದ್ದು. ಇದರಲ್ಲಿ ನೀವು ಅಕ್ಕಿಯನ್ನು ರುಬ್ಬಿಟ್ಕೊಂಡದನ್ನು ಫಿಲ್ ಮಾಡಿ ಅಂದರೆ ಅದರೊಳಗಡೆ ಹಾಕಿ ಬೇಯಲಿಕ್ಕೆ ಇಡುವಂಥದ್ದು. ನೀವು ಅಕ್ಕಿಯನ್ನು ರುಬ್ಕೊಳ್ಳೋದು ಇಡ್ಲಿಗೆಲ್ಲ ಯಾವ ರೀತಿ ಮಾಡ್ಕೊಳ್ತೀರಿ ಅದೇ ರೀತಿ ಮಾಡ್ಕೊ ಮಾಡ್ಕೊಳ್ಳುವಂಥದ್ದು. ಸೊ ಅದನ್ನು ನೀವು ಅದರ ಒಳಗಡೆ ಹಾಕಿ ನೀವು ಬೇಯಲಿಕ್ಕಿಟ್ಟರೆ ನಿಮಗೆ ಗುಂಡ ರೆಡಿ ಆಗುತ್ತೆ, ಅಥವಾ ಕೊಟ್ಟಿಗೆ ಕಡುಬು ಅಂತ ಹೇಳ್ತೇವೆ, ಅದು ರೆಡಿ ಆಗುತ್ತೆ. ಇದರಲ್ಲಿ ನಾಲ್ಕು ಎಲೆ ಇರುತ್ತಲ್ಲ, ಅದರಲ್ಲಿ ಮೂರು ಎಲೆಯ ತುದಿಯನ್ನು ಕಟ್ ಮಾಡಿ ಒಂದು ಎಲೆಯ ತುದಿಯನ್ನು ನಾವು ಮಾತ್ರ ಬಿಟ್ಟಿರ್ತೇವೆ. ಹಿಡಿಲಿಕ್ಕೆ ನಮಗೆ ಸ್ವಲ್ಪ ಸುಲಭ ಆಗುತ್ತೆ ಅಂತೇಳಿ ಅದನ್ನು ಬಿಟ್ಟು ಇಡ್ತೇವೆ. ಸೊ ಇವಾಗ ಇದನ್ನು ಒಳಗಡೆ ಹಾಕಿ ಸ್ಟೀಮ್ ಮಾಡಿ ಬೇಯಿಸ್ಕೊಂಡ್ರೆ ಆಯಿತು. ಕೊಟ್ಟಿಗೆಯನ್ನು ಬೇಯಲಿಕ್ಕಿಟ್ಟು ಆಮೇಲೆ ನಾವು ದೇವರಿಗೆ ಹೂವಿದ್ದು ಮಾಲೆ ಮಾಡ್ಕೊಳ್ತಾ ಇದ್ದೇವೆ. ನಾವು ಬಿಡಿ ಹೂವು ತಂದಿದ್ವಿ, ಸೊ ಅದನ್ನು ಉದ್ದ ಮಾಲೆ ಮಾಡ್ಕೊಳ್ತಾ ಇದ್ದೇವೆ ದೇವರಿಗೆ ಹಾಕಲಿಕ್ಕೆ. ಇವಾಗ ನಾವು ಲಡ್ಡು ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಇದು ಹೆಸರು ಬೇಳೆದು ಲಡ್ಡು. ನಾವು ಎರಡು ರೀತಿಯ ಲಡ್ಡು ಮಾಡ್ಕೊಂಡಿದ್ವಿ, ಒಂದು ಹೆಸರು ಬೇಳೆದ್ದು ಮತ್ತೊಂದು ರವಾ ಲಾಡು. ಸೊ ಇವಾಗ ಇದು ಮಾಡ್ಕೊಳ್ತಾ ಇರೋದು ಹೆಸರು ಬೇಳೆದ್ದು. ಸೊ ದೇವರಿಗೆ ನೈವೇದ್ಯವನ್ನು ಇಡಲಿಕ್ಕೋಸ್ಕರ ನಾವು ಎರಡು ರೀತಿಯ ಲಡ್ಡನ್ನು ಮಾಡ್ಕೊಂಡಿದ್ವಿ. ಅದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ. ಇವಾಗ ನಾನು ಇಷ್ಟೊತ್ತು ನಿಮಗೆ ತೋರಿಸಿದ್ದು ಪೂಜೆಗೆ ಏನೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿದ್ವಿ ಅದನ್ನು ತೋರಿಸ್ತಾ ಇದ್ವಿ. ದೇವರಿಗೆಲ್ಲ ನಾವು ಮಾಡಿದ್ದು ಅಂದರೆ ಲಾಡು ಇರ್ಬೋದು ಅಥವಾ ಪ್ರಸಾದ, ಫ್ರೂಟ್ಸು ಮತ್ತು ಕಡುಬು, ಪಾಯಸವನ್ನೆಲ್ಲ ದೇವರಿಗೆ ನೈವೇದ್ಯವನ್ನು ಇಟ್ಟು ಈಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಮೊದಲಿಗೆ ನಾವು ಕೃಷ್ಣನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ ಮತ್ತೆ ಕೃಷ್ಣನನ್ನು ನಾವು ತೊಟ್ಟಿಲಲ್ಲಿ ಇಡ್ತೇವೆ. ಇದು ನಾವು ಮಾಡೋದು ಪೂಜೆ ಯಾವಾಗಲೂ ನಡುರಾತ್ರಿಗೆ, ಯಾಕಂತ ಹೇಳಿದರೆ ಕೃಷ್ಣ ಹುಟ್ಟಿದ್ದು ನಡುರಾತ್ರಿಯಲ್ಲೇ. ಸೊ ಅದಕ್ಕೋಸ್ಕರ ನಾವು ಪೂಜೆಯನ್ನು ಕೂಡ ನಡುರಾತ್ರಿಯಲ್ಲೇ ಮಾಡೋದು. ಮೊದಲಿಗೆ ನಾವು ಇಲ್ಲಿ ಕೃಷ್ಣನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ ನಂತರ ತೊಟ್ಟಿಲಲ್ಲಿ ಕೃಷ್ಣನನ್ನು ಇಡ್ತೇವೆ. ಈಗ ಪಂಚಾಮೃತ ಅಭಿಷೇಕ ಆಯಿತು. ಮತ್ತೆ ನಾವು ಈಗ ಪೂಜೆ ಮಾಡಿ ಮತ್ತೆ ಕೃಷ್ಣನನ್ನು ತೊಟ್ಟಿಲಿಗೆ ಇಡ್ತಾ ಇದ್ದೇವೆ. ಈಗ ಅಭಿಷೇಕ ಆಗಿ ಮತ್ತೆ ಪೂಜೆ ಮಾಡ್ಕೊಳ್ತಾ ಇದ್ದೇವೆ. ಈಗ ಕೃಷ್ಣನನ್ನು ನೋಡಿ ತೊಟ್ಟಿಲಿಗೆ ಇಡ್ತಾ ಇದ್ದೇವೆ. ವಿಷ್ಣುವು ಶ್ರೀಕೃಷ್ಣನಾಗಿ ಭೂಮಿಯ ಮೇಲೆ ಅವತರಿಸಿದ ಈ ಶುಭ ದಿನವನ್ನೇ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಿಸುತ್ತೇವೆ. ಈಗ ಶ್ರೀಕೃಷ್ಣನನ್ನು ತೊಟ್ಟಿಲಿಗೆ ಇಟ್ಟ ಮೇಲೆ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಪೂಜೆಯನ್ನು ಮುಗಿಸಿದ ಮೇಲೆ ಕೊನೆಗೆ ನಾವು ಕೃಷ್ಣನನ್ನು ತೊಟ್ಟಿಲಲ್ಲಿ ತೂಗ್ತೇವೆ.
ಅದೇ ರೀತಿ ಶ್ರೀಕೃಷ್ಣನು ನಿಮ್ಮೊಂದಿಗೆ ಹಾಗೂ ನಿಮ್ಮ ಕುಟುಂಬದೊಂದಿಗೆ ಯಾವಾಗಲೂ ಇರಲಿ. ಆರೋಗ್ಯ, ಸಂಪತ್ತು, ಐಶ್ವರ್ಯ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಅನುಗ್ರಹಿಸಲಿ ಎಂದು ಶ್ರೀಕೃಷ್ಣನಲ್ಲಿ ಕೇಳಿಕೊಳ್ಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಈ ರೀತಿ ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಆಚರಣೆ ಮಾಡಿದ್ವಿ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.